ಅದರಿಂದ ಭಕ್ತರು ಶಿವನೇ ಇಲ್ಲಿ ಡಮರುಗ ನಡೆಸ್ತಾ ಇದ್ದಾನೆ ಅಂತ ಅನ್ಕೋತಾರೆ. ಯಾಕೆ ಈ ಕೈಲಾಸ ಪರ್ವತನ ಹತ್ತಕ್ಕಾಗಲ್ಲ ಅಂದ್ರೆ, ಸುಮಾರು ಜನ ಹತ್ತಕ್ಕೆ ಟ್ರೈ ಮಾಡಿ ಹತ್ತಿರೋರಲ್ಲಿ ಅಲ್ಲೇನೋ ನೋಡಿ ಭಯ ಪಟ್ಟಿದ್ದಾರೆ ಅಥವಾ ಕಾಣೆನೇ ಆಗಿದ್ದಾರೆ ತುಂಬಾ ಜನ. ಅದರಿಂದ ಈ ಪರ್ವತ ಹತ್ತೋದನ್ನ ಸಂಪೂರ್ಣ ನಿಷೇಧ ಮಾಡಿದ್ದಾರೆ. ಪ್ರತಿ ಹನ್ನೆರಡು ವರ್ಷಕ್ಕೆ ಒಂದ್ಸಲ ಅಷ್ಟಪದ ಯಾತ್ರೆ ನಡೆಯುತ್ತೆ. ಈ ಟೈಮಲ್ಲಿ ಕೆಲವು ಭಕ್ತರಿಗೆ ಮಾತ್ರ ವಿಶಿಷ್ಟ ಪ್ರಾರ್ಥನೆ ಸ್ಥಳಗಳು ಮತ್ತೆ ಭಾವನಾತ್ಮಕ ಅನುಭವ ಸಿಗುತ್ತೆ ಅಂತ ನಂಬ್ತಾರೆ. ಈ ಕೈಲಾಸ ಪರ್ವತವು ದಿನದಲ್ಲಿ ಚಂದ್ರನಂತೆ ಬಿಳಿಯಾಗಿ ಸಂಜೆ ಹೊತ್ತಲ್ಲಿ ಚಿನ್ನದಂತೆ ಮಿಂಚುತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ಜನ ಈ ಪರ್ವತದ ಮೇಲೆ ಓಂ ಚಿಹ್ನೆ ಮತ್ತೆ ತ್ರಿಶೂಲದ ಗುರುತೆಲ್ಲ ನೋಡಿದ್ದಾರೆ. ಈ ಪರ್ವತದಲ್ಲಿ ತೀಕ್ಷ್ಣ ಹವಾಮಾನ ಮತ್ತೆ ಕಡಿಮೆ ಆಮ್ಲಜನಕ ಇದ್ರೂನು ಈ ಪ್ರದೇಶದಲ್ಲಿ ಸ್ವಲ್ಪ ಸಾಧುಗಳು ದಶಕದಿಂದ ಬದುಕ್ತಾ ಇದ್ದಾರೆ. ಅವ್ರಿಗೆ ಯಾವ ರೋಗನೂ ಇರೋದಿಲ್ಲ. ಅವರು ಆಹಾರ ಕಡಿಮೆ ತಿಂತಾರೆ ಮತ್ತೆ ಶಿವನ ಧ್ಯಾನದಲ್ಲೇ ಕಾಲ ಕಳೀತಾರೆ. ಈ ಪರ್ವತದ ಹತ್ರ ಹೋಗಿದ್ದವ್ರಿಗೆ ಟೈಮ್ ಏರುಪೇರು ಆಗಿದ್ದು ಅನುಭವ ಆಗಿದೆ. ಒಂದಿಬ್ಬರು ಜನ ಒಂದೇ ಟೈಮಲ್ಲಿ ಸ್ಟಾರ್ಟ್ ಮಾಡ್ತಾರೆ ಯಾತ್ರೆ ಮಾಡಕ್ಕೆ. ಅದಾದ್ಮೇಲೆ ಅವರಿಬ್ರು ಒಟ್ಟಿಗೆ ಸೇರಿದಾಗ ಇಬ್ಬರು ಟೈಮಿಂಗ್ಸು ಚೇಂಜ್ ಆಗಿರುತ್ತೆ. ಇದು ಯಾಕೆ ಅಂತ ಯಾರ ಕೈಯಲ್ಲೂ ಸಾಬೀತು ಮಾಡೋಕ್ಕಾಗಿಲ್ಲ. ಆದರೆ ಸ್ವಲ್ಪ ಜನ ಹೋಗಿರೋರು ಈ ರೀತಿ ಆಗಿದೆ ಅಂತ ಹೇಳಿದ್ದಾರೆ. ಈ ಪರ್ವತ ಹತ್ಬೇಕಾದ್ರೆ ಟೈಮ್ ಬೇಗ ಹೋಗುತ್ತೆ. ಹೇಗೆ ಅಂದರೆ ಸ್ವಲ್ಪ ಜನರ ಕೂದಲು ಮತ್ತು ಉಗುರುಗಳು ಬೇಗ ಬೆಳೆಯುತ್ತಂತೆ. ಮತ್ತು ಪರ್ವತದ ಮೇಲಿರೋ ಒಂದು ಲೈನು ಅದು ಶಿವನ ಬೆನ್ನೆಲುಬು ಅಂತಾನೆ ಕರೀತಾರೆ. ಈ ಕೈಲಾಸ ಪರ್ವತವು ಬೇರೆ ಯಾವುದೇ ಪರ್ವತಗಳ ಶ್ರೇಣಿಗೂ ಸೇರಿಲ್ಲ, ಅದು ಒಂದೇ ಶಿಖರದಂತಿದೆ. ಇದು ನೋಡಕ್ಕೆ ಪಿರಮಿಡ್ನಂತೆ ಕಟ್ಟಿದಂತಿದೆ. ಇದು ಪ್ರಕೃತಿಯ ನಿರ್ಮಿತವೋ ಅಥವಾ ಮಾನವನ ಸೃಷ್ಟಿಯೋ ಅನ್ನೋ ಚರ್ಚೆ ಇನ್ನೂ ನಿಂತಿಲ್ಲ. ಅಷ್ಟಪದ ಅನ್ನೋ ಒಂದು ಪುರಾತನ ಶಿಲಾ ದೇವಾಲಯ ಕೈಲಾಸದ ಪರ್ವತ ಹತ್ತಿರ ಇರೋ ಒಂದು ಪರ್ವತದಲ್ಲಿತ್ತು. ಅದು ಈಗ ಅದೃಶ್ಯ ಆಗಿದೆ ಅಂತ ಹೇಳ್ತಾರೆ. ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ. ನಿಮಗೆ ಯಾವ್ದ್ರ ಬಗ್ಗೆ ಆದ್ರೂ ವಿಡಿಯೋ ಬೇಕಾದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ನಾನು ಮಾಡಿದ ವಿಡಿಯೋಸ್ ಪ್ರತಿಯೊಂದು ನಿಮಗೆ ಬರಬೇಕಂದ್ರೆ ನನ್ನ ಅಕೌಂಟ್ನ ಫಾಲೋ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದರಿಂದ ನಿಮಗೆಲ್ಲ ವಿಡಿಯೋಸ್ ಬರುತ್ತೆ.